ನೀನು ತಲೆ ಕೆಡಿಸ್ಕೋಬೇಡ ಸಿದ್ಲಿಂಗ, ನಾವಿದ್ದೀವಿ ನಿನ್ನ ಕಷ್ಟಕ್ಕೆ, ನಾವಿದ್ದೀವಿ. ನಿನಗೇನೇ ಬೇಕಿದ್ರು ಕೇಳು. ಈಗ ನೀನು ನಮ್ಮ ಮೇಲೆ ಬೇಜಾರಾಗ್ಬೋದು, ನಿನ್ನ ಹೆಂಡ್ತಿ ನನ್ನ ಮೇಲೆ ಬೇಜಾರಾಗ್ಬೋದು. ನಾವೇನಾದರೂ ನಿನ್ನ ಅಂದಿದ್ದೀವಾ, ಏನಾದರೂ ಆಡಿದೀವಾ? ಯಾಕೆ ಬೇಜಾರು ಮಾಡ್ಕೋಬೇಕು ಹೇಳು? ನಾವೆಲ್ಲೋ ಹೊರ್ಗಿನವರು, ಏನೋ ನಿನ್ನಿಂದ ಒಂದು ಚಿಕ್ಕ ಸಹಾಯ ಆಗಲಿ ನಮಗೆ ಅಂತ ಹೇಳಿ ಕೇಳಿದ್ವಪ್ಪ. ಅದಕ್ಕೇನೆ ಹಿಂಗೆ ಆಡೋದಾ? ಇಲ್ಲೋಡು, ಅಕ್ಕಪಕ್ಕ ತೆಗೆದ ಮೇಲೆ ನಿಮಗೆ ನಾವಾಗಬೇಕು, ನಮಗೆ ನೀವಾಗಬೇಕು. ಹಿಂಗೆ ಒಬ್ರಿಗೊಬ್ರು ಅಡ್ಜಸ್ಟ್ಮೆಂಟ್ ಅನ್ನೋದಿದ್ದರೆ ಮುಂದೊಂದು ದಿನ ಒಳ್ಳೇದಾಗುತ್ತೆ. ಅದಕ್ಕಾಗಿನ ನೀನು ನಮಗೆ ಒಂದು ಪಾಯಿಂಟ್ ಮಾಡಿಕೊಡಪ್ಪ. ಬೆಳಗ್ಗೆ ಒಂದು ಪಾಯಿಂಟ್ ಮಾಡಿಕೊಡ್ತೀಯಲ್ಲ, ಬೆಳಗ್ಗೆ ಮಾಡಿಕೊಡು, ನಾಳೆನೇ ಕರ್ಸೋಕ್ಕಾಗುತ್ತೆ, ಸರಿನಾ? ನಾಳೆನೇ ಕರೆಸ್ಬಿಟ್ಟು ಬೋರ್ ಹಾಕ್ಸೋದಕ್ಕಾಗುತ್ತೆ.
ಅಕ್ಕ, ನಾಳೆ ಬೇಡ, ಬುಧವಾರ ದಿನ. ಬುಧವಾರ ದಿನ ಎದ್ದೇಸ್ಕೆಲೆ ಪಾಯಿಂಟ್ ಮಾಡ್ತೀನಿ. 10 ಗಂಟೆ ಹಂಗೆ ಬೋರ್ ಗಾಡಿ ಕರ್ಸು. 10 ಗಂಟೆ ಹಂಗೆ ಕರೆಸ್ಬಿಟ್ಟು ಕೊರ್ಸ್ಬಿಡುವಂತೆ. ಯಾಕಂದ್ರೆ ಮಂಗಳವಾರ ಈಗ ಯಾವ ಶುಭ ಕಾರ್ಯಗಳಾಗಲಿ ಮಂಗಳವಾರ ಜಾಸ್ತಿ ಜನ ಅಷ್ಟೊಂದು ಏನೋ ಕೆಲಸ ಕಾರ್ಯಗಳು ಮಾಡಲ್ಲ. ಅದಕ್ಕಾಗಿನ ನಾಲ್ಕು ಕಾಲು ದಿನ ಭಾಳ ಅಂತದ ಮಾಡ್ತೀವಿ ಅಂದಮೇಲೆ ಒಳ್ಳೆ ದಿನ ನೋಡ್ಕೊಂಡು ಮಾಡಬೇಕು. ಇವಾಗ ಇವತ್ತು ಅಮಾಸೆ, ಇವತ್ತು ಅಮಾಸೆ ಆಗಿರೋದ್ರಿಂದ ನಾಳೆಗೆ ಬೇಡ, ನಾಳೆ ಕಾಲು ಮಂಗಳವಾರ. ಬುಧವಾರ ದಿನ ಎದ್ದೇಸ್ಕೆಲೇನೆ ನಾನು ಪಾಯಿಂಟ್ ಮಾಡ್ತೀನಿ. 10 ಗಂಟೆ ಅಷ್ಟೊತ್ತಿಗೆ ಹೇಳ್ತೀಯಾ? ಇಲ್ಲಾಂದ್ರೆ ಬೈಗಾದಾಗ ಹೇಳು. ಬೈನತ್ನ ಕರೆದ್ರೆ ವಾಸಿ ಬೋರು ಯಾಕ ಮಾಡ್ಕೊಡ್ತೀನಿ. ಈಗ ನಿಮ್ಮ ಅಣ್ಣರ್ಗೂ ನಿನಗೂ ಜಗಳ ಐತೆ ಅಂತೇಳಿ ನಮ್ಮ ಮೇಲೆ ಬೇಜಾರು ಮಾಡ್ಕೊಂಡ್ರೆ ಆಗುತ್ತೇನಪ್ಪ ನೀನು? ಆಗೋದಿಲ್ಲ. ಈಗ ನಾವು ನಿನಗೆ ಹೇಳ್ದಂಗೆನೆ ಈ ಕಡೆಗೆ ಬೋದ ಎಲ್ಲ ಮಾಡ್ಕೊಬಿಡಪ್ಪ ಅಂತ ಹೇಳಿದ್ದೀವಿ. ಮಾಡ್ಕೊಂಡು ನೀನೇನು ಬೋದ ತೆಗಿಬೇಡ ಅಂತಂದೆ, ನಾವು ತೆಗಿಲಿಲ್ಲ, ಸುಮ್ಮನಾದ್ವಿ. ಬೋರ್ ಪಾಯಿಂಟ್ ಮಾಡ್ಕೊಂಡು ಕೊಡು, ಮತ್ತು ನಾವು ಬೋರ್ ಹಾಕಿಸ್ತೀವಿ. ಬೋರ್ ಹಾಕ್ಸಿದ ಮೇಲೆ ನೀರು ಬಿದ್ದರೆ ದೇವ್ರ ದಯದಿಂದನ ನಾವು ಅಡಿಕೆ ಗಿಡ ಎಲ್ಲ ಮಾಡಿಬಿಟ್ಟು ಇಲ್ಲಿ ತೋಟ ಮಾಡ್ತೀವಿ. ನಾವೊಂದು ಇಲ್ಲಿ ರೂಮ್ ಮಾಡ್ತೀವಿ. ನಿನ್ಗೂ ಈಗ ಏನಾದ್ರೂ ನೀನು ಎಲ್ಲ ವ್ಯವಸಾಯ ಮಾಡ್ತೀಯ, ಎಲ್ಲ ಅದು ಇದು ಬೆಳಿತೀಯ, ಗೋಡನ್ ಮಾಡ್ತೀವಿ. ಆ ಗೋಡನಕ್ಕೆ ನೀನು ಏನಾನ ತಗೊಂಬಂದು ಇಕ್ಬೋದು. ನೀನು ಎಲ್ಲ ನಮ್ಮ ತೋಟ ನೋಡ್ಕೋಬೋದು. ಯಾಕಂದರೆ ನಾವು ಕೆಲಸದಲ್ಲಿರೋದ್ರಿಂದನ ವಾರ ವಾರ ಬರ್ತೀವಿ, ನಾವೇನೇನು ದಿನ ಬರೋಕ್ಕಾಗಲ್ಲ. ಅದಕ್ಕೋಸ್ಕರನ ನಾವು ಬೇಕಾದರೆ ನಿನಗೆ ಸಂಬಳ ಕೊಡ್ತೀವಿ, ನೋಡ್ಕೊಳ್ಳೋಕೆ, ತೋಟ ಎಲ್ಲ ನೋಡ್ಕೊಳ್ಳೋಕ್ಕೆ ಸಂಬಳ ಕೊಡ್ತೀವಿ. ನಮಗೂ ನಮ್ಮ ಅಣ್ಣವ್ರಿಗೂ ಜಗಳ ಇದ್ದಿದ್ದೇನೆ, ಅಣ್ಣ ತಮ್ಮಗಳು ಅಂದಮೇಲೆ ಬಂದೇ ಬರ್ತಾವಕ್ಕ, ಏನು ಮಾಡೋಕ್ಕಾಗುತ್ತೆ? ನಾನು ಅದನ್ನೇ ಕಣಕ್ಕ ಮನಸ್ನಾಗ ಇಕ್ಕೊಂಡಿಲ್ಲ.
ಹ್ಞೂ ಕಣಪ್ಪ, ಆದರೆ ಹೆಂಗಸ್ರ ಮಾತು ಕೇಳಬಾರ್ದು. ಹೆಂಗಸ್ರ ಮಾತು ಕೇಳಿದ್ರೆ ತುಂಬಾ ತಲೆ ಕೆಟ್ಟೋಗುತ್ತೆ. ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. ಒಟ್ನಲ್ಲಿ ನೀನು ಚೆನ್ನಾಗಿರ್ಬೇಕು ಅಷ್ಟೇನೆ. ನಿನ್ನ ಹತ್ರ ಒಳ್ಳೆ ಮನ್ಸೈತೆ ಕಣೋ, ಎಷ್ಟೊತ್ತು ನೋಡಬೇಕಪ್ಪ, ಭಾಳ ಒಳ್ಳೆ ಮನ್ಸೈತೆ ಕಣೋ ಸಿದ್ಲಿಂಗು ನಿನ್ನ ಹತ್ರ. ನಿಜವಾಗ್ಲೂ ನೀನು ಒಳ್ಳೆ ಮನುಷ್ಯ. ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟೊತ್ತು ನೋಡಬೇಕು ಮನುಷ್ಯರನ್ನ. ಈಗ ನಾವು ಹೊಲ ತಗೊಂಡಿರೋದು ದೊಡ್ಡದು ಅಂತ ಹೇಳ್ತಿಲ್ಲ, ನಮಗೇನು ತಗೊಂಡಿದ್ದೀವಿ, ನಾವೇನೇನು ಸೌಕರ್ಯಕ್ಕೆ ತೋರಿಸ್ತಾ ಇಲ್ಲ. ನಿನ್ನ ಹೆಂಡತಿ ಆಗಿ ಮಾತಾಡ್ತಾಳೆ, ಅಯ್ಯೋ ಸಾವ್ಕಾರಕ್ಕೆ ತೋರಿಸ್ತಾರೆ ಅಂತೇಳಿ. ಆ ರೀತಿ ಎಲ್ಲ ಸಾವ್ಕಾರಕ್ಕೆ ನಾವು ತೋರಿಸಲ್ಲಪ್ಪ. ಇವಾಗ ನಮ್ಮಂಥವ್ರು ಇರೋ ಅಂಥವ್ರು ಸಾವ್ಕಾರಕ್ಕೆ ತೋರಿಸಲ್ಲ, ಏನ್ರಾಗ ಏನು ಇರಲ್ಲ ನೋಡು, ಅಂಥವ್ರು ಸೌಕರ್ಯಕ್ಕೆ ಮಾಡ್ತಾರೆ. ಇವಾಗ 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 ನಿಮ್ಮ ಅತ್ತೆ ಅವ್ರ ತಂಗಿ ಇದಾರಲ್ಲ, ಅವಳು ಹಂಗೇನೆ ಏನ್ರಾಗ ಏನೂ ಇಲ್ಲ ಅಂದ್ರೆ ಸ್ವಲ್ಪ ಅಕ್ಕ ಹಂಗೆ ಕಣಕ್ಕ, ನಾವು ಹಿಂಗೆ ಕಣಕ್ಕ ಅಂತ ನನ್ನ ಹತ್ರ ಹೇಳ್ಕೊಳ್ತಾಳೆ. ಬಿಡು ಅತ್ಲಾಗ ಹೆಂಗೋ ಅವ್ರವ್ರು ಇದು ಅವ್ರ ಇಷ್ಟ ಅಂತೇಳಿ ಸುಮ್ಮನೆ ಆಗ್ತೀನಿ. ಇಲ್ಲೋಡು, ನೀನು ನಮ್ಗೆ ಒಳ್ಳೇದು ಮಾಡಿದ್ರೆ ನಾವು ನಿಮಗೆ ಒಳ್ಳೇದು ಮಾಡ್ತೀವಿ ಕಣಪ್ಪ. ಎಲ್ಲೋದ್ರೂ ನಾವು ನಿಮ್ಮ ಜೊತೆಗೆ ಏನಾದರೂ ಬರಬಾರ್ದು ಬಂತು, ಈಗ ಮನುಷ್ಯನಿಗೆ ಕಷ್ಟ ಬರೋದು ಏನಾದರೂ ಬಂತು ಅಂದಮೇಲೆ ನಾವು ನಿಮ್ಗಾಗೋದು, ನಿಮಗೆ ನಾವಾಗೋದು, ಹಂಗಿದ್ರೆ ಒಂಥರ ಚೆನ್ನಾಗಿರುತ್ತೆ. ಏನೋ ಹೋಗ್ತಾ ಹೋಗ್ತಾ ಎಲ್ಲರೂ ಚೆನ್ನಾಗಿತ್ಕೊಂಡು ಹೋದರೆ ಒಂಥರ ಮನಸ್ಸಿಗೇನೋ ಸಮಾಧಾನ, ಎಲ್ಲರೂ ಚೆನ್ನಾಗಿದ್ದಂಗೆ ಆಗುತ್ತೆ, ಎಲ್ರಿಗೂ ಒಂಥರ ಖುಷಿ. ಹಿಂಗಳಪ್ಪ ಅವತ್ತು ನಮಗೆ ಮಾಡಿಕೊಟ್ಟಿದ್ದ ಅನ್ನೋದೊಂದು ಖುಷಿ. ನೀನೇನಾದರೂ ಮಾಡಿಕೊಡ್ಲಿಲ್ಲ ಅಂದರೆ ನೋಡಪ್ಪ ಅಕ್ಕಪಕ್ಕದಾಗಿದ್ದ ಮೇಲೆ ಅಂತ ಮಾಡಿಕೊಡ್ಲಿಲ್ಲ ಅನ್ನೋದು, ಹಿಂಗೆ ದ್ವೇಷ ಬೆಳೆಸ್ತಾ ಹೋಗ್ತೀವಿ ನಾವು. ಅದನ್ನ ಅಲ್ಲಿಗೆ ಕಟ್ ಮಾಡಬೇಕು. ಇವಾಗ ಯಾವುದೇ ಆಗಲಿ ಬೆಳೆಯೋದಕ್ಕೆ ಬಿಟ್ಟರೆ ಸುಳಿ ಬೆಳ್ಕೊಂತಾ ಹೋಗ್ತಾ ಇರುತ್ತೆ, ಅಲ್ಲಿಗೆ ಕಟ್ ಮಾಡಿದ್ರೆ ಅಷ್ಟೇನೆ. ಹಂಗೆ ನಾವು ಜಗಳ ಮಾಡ್ಕೊಳಕ್ಕೆ ನಾವೇ ಕಾರಣ, ನಮ್ಮಿಂದಲೇ ಉತ್ಪತ್ತಿ ಆಗೋದದು. ಇವಾಗ ನೀನು ಮಾಡಿಕೊಡ್ಲಿಲ್ಲ ಅಂತನ್ನು ಬೋರ್ ಪಾಯಿಂಟು, ನೀನು ಬೋರ್ ಪಾಯಿಂಟ್ ಮಾಡಿಕೊಡ್ಲಿಲ್ಲ ಅಂತಂದ್ರೆ ನಮಗೆ ಅದೇ ಸಿಟ್ಟು ಬರುತ್ತೆ. ನಾವೇನಾದರೂ ನಿನ್ನ ಮೇಲೆ ತಿರ್ಗಾ ದ್ವೇಷ ಮಾಡೋದು, ಮತ್ತೆ ನೀನು ನಾನು ಮಾಡಿದೆ ಅವ್ರು ಮಾಡಿದ್ರು ನಾನು ಮಾಡಬೇಕು ಅಂತ ನೀನು ದ್ವೇಷ ಮಾಡೋದು, ಹಿಂಗೆ ದ್ವೇಷ ಬೆಳೀತಾನೇ ಹೋಗುತ್ತೆ ಹೊರತು ಅದನ್ನು ಸರಿಪಡಿಸೋದಕ್ಕಂತೂ ಸಾಧ್ಯ ಇಲ್ಲ. ನಮ್ಮಲ್ಲೇ ಐತೆ, ಅದನ್ನು ಸರಿ ಮಾಡಿಕೊಂಡು ನಾವು ಚೆನ್ನಾಗಿಟ್ಕೊಂಡು ಹೋಗಬೇಕು.
ಈಗ ನೀನು ಏನೋ ಬೋರ್ ಪಾಯಿಂಟ್ ಮಾಡಿಕೊಟ್ಟಿರೋದಕ್ಕೆ ನಾವು 1 ಕೋಟಿ ಕೊಟ್ಟು ಹೊಲ ತೊಗೊಂಡಿದ್ಕೂ ಅದು ಒಂದು ವ್ಯಾಲ್ಯೂ ಇರುತ್ತೆ. ಅದಕ್ಕೆ ಒಂದು ವ್ಯಾಲ್ಯೂ ಬರಬೇಕಂತಂದರೆ ನಮ್ದೊಂದು ಕೋಟಿಗೆ ನೀನು ಒಂದು ಬೋರ್ ಪಾಯಿಂಟ್ ಮಾಡಿಕೊಡ್ತೀಯಲ್ಲ, ಅದರಲ್ಲಿ ಒಂದು ದೊಡ್ಡ ವ್ಯಾಲ್ಯೂ ಇರುತ್ತೆ. ಅದರಲ್ಲಿ ಏನೂ ಇಲ್ಲ ಅಂತಂದರೆ, ಬೋರ್ ಇಲ್ಲ ಏನಿಲ್ಲ ಅಂತಂದರೆ ನೋಡಪ್ಪ ಹೆಂಗಿತ್ತು ಹೊಲ, ನಾವು ಎಷ್ಟು ಅಚ್ಚುಕಟ್ಟು ಮಾಡಿಸಿದ್ವಿ. ಹಾಂ, ಇವಾಗ ದುಡ್ಡು ಕೊಟ್ಟು ತಗೊಂಡಿದ್ಕೂ ಅದಕ್ಕೊಂದು ನಮಗೆ ಒಳ್ಳೇದಾಗಬೇಕು ಅಂತಂದರೆ ನೀನು ಬೋರ್ ಪಾಯಿಂಟ್ ಮಾಡಿಕೊಟ್ರೆ. ನೀವು ಹಂಗೇನೆ ಅವತ್ತು ಬಂದಾಗ ಬೋದನೆಲ್ಲ ತಗ್ಸಕ್ಕೆ ಹೋದ್ರಿ, ನಾವು ಅತ್ತೇನೆ ಯೋಟ್ ಕೇಡ್ ಮಾಡಕ್ಕೆ ಹೋದ್ರೆ ಅದಕ್ಕೆ ಅವ್ನು ಬೋರ್ ಪಾಯಿಂಟ್ ಮಾಡಿಕೊಡಲ್ಲ ಅಂತಾನೆ. ಇಲ್ಲ ಬಿಡು ಮಂಜಣ್ಣ, ಆತ ಮಾಡ್ಕೊಡೋಣ, ಅಕ್ಕಪಕ್ಕದಾಗಿದ್ಮೇಲೆ ಅವರು ಆಟ ಮಾಡ್ತಾರಂತೆ, ಮಾಡ್ಕೆಂಬ್ಲೇಳು. ಇನ್ನೇನತ್ತ ಅವ್ರಿಗಂತ ಮಾಡ್ಕೊಡ್ಲಿ, ಇನ್ನೇನು ಬಿಡೋಣ ಅತ್ತ. ಅದ್ರಾಗ ಏನು ಕೇಣಿ ಸಣಿ ಮಾಡಿ ಇನ್ನೇನು ಓದ್ಕೊಂಬದೈತಿ ನಾವೀಗ. ಸುಮ್ಮನೆ ಅವ್ರು ಯಾವಕ್ಕ ಹೇಳ್ತೈತೆ ಕರೆಕ್ಟಾಗಿ, ದ್ವೇಷ ಬೆಳೆಸ್ತಾ ಹೋದಷ್ಟು ಬೆಳೀತಾ ಹೋಗುತ್ತೆ. ಚೆನ್ನಾಗಿರಬೇಕು. ಇವಾಗ ನಮಗೆ ಅವ್ರಾಗಬೇಕು, ಅವ್ರಿಗೆ ನಾವಾಗಬೇಕು. ಹಿಂಗೆ ಒಬ್ರಿಗೊಬ್ರಿಗೆ ಚೆನ್ನಾಗಿದ್ದರೆ ಮುಂದೊಂದು ದಿನ ಒಳ್ಳೇದಾಗುತ್ತೆ ಕಣಣ್ಣ. ಅದಕ್ಕೆ ಮಾಡ್ಕೊಡ್ತೀನಿ ಬುಧವಾರ ದಿನ ಎದ್ದೇಸ್ಕೆಲೇನೆ ಅಂತ ಹೇಳಿದ್ದೀನಿ. ಅದಕ್ಕೆ ನಾಳೆಗೆ ಮಾಡಿಕೊಡು, ನಾಳೆಗೆ ಹಾಕ್ಸೋಣ ಅಂತ ಅಕ್ಕಯ್ಯ. ಅದಕ್ಕೆ ಬೇಡ ಕಣಕ್ಕ, ನಾಳೆಗೆ ಮಂಗಳವಾರ, ಮತ್ತು ಮಂಗಳವಾರ ಯಾಕೆ ಶುಭ ಕಾರ್ಯಗಳು ಏನೋ ಮಾಡೋದಿದ್ರು ಮಂಗಳವಾರ ಮಾಡಬಾರ್ದು, ಯಾರು ಅಂಥದ್ದು ಮಾಡಲ್ಲ ಮಂಗಳವಾರ ಅಂತ ಅಂದೆ. ಅದಕ್ಕೇ ಆ ಅಕ್ಕಯ್ಯ ಸರಿ ಆಯಿತು ಅಂತ ಹೇಳೈತಿ. ಬಿಡಪ್ಪ ಅತ್ಲ ಮಾಡ್ಕೊಡೋಣ ಮಂಜಣ್ಣ, ಮಾಡಿಕೊಡಪ್ಪ, ಮಾಡಿಕೊಡ್ಲಿ. ಈಗ ಒಬ್ರಿಗೊಬ್ರು ಅನುಸರಿಸ್ಕೊಂಡು ಹೋಗ್ಬೇಕಷ್ಟೇ, ಕಿತಾಪತಿ ಮಾಡಬಾರ್ದು. ಒಟ್ಟು ತಂದಿಕ್ಕೋದು ಅದು ಇದು ಯಾವತ್ತೇ ಆಗಲಿ ಅಣ್ಣ ನೆನೆಸ್ಕೋಬೇಕು. ನೀವು ಬಂದಿಲ್ಲ ಮಳೆ ಹಿಂಗಪ್ಪ ಇಂಥ ಊರವ್ರು ಬಂದು ಹೊಲ ತಾಂಡಿದ್ರಪ್ಪ, ಹಂಗೆ ಒಳ್ಳೇದು ಮಾಡಿದ್ರಪ್ಪ ಅಂತ ನೆನೆಸ್ಕೋಬೇಕು.
ಅಯ್ಯೋ, ನಾವು ಯಾವತ್ತೂ ಎಲ್ಲೋಡಪ್ಪ ಕಷ್ಟ ಆಗಿರೋರ್ನ ನಾವು ಯಾವತ್ತೂ ದೂರ ಮಾಡ್ಕೊಳ್ಳಲ್ಲ. ಯಾಕಂತಂದರೆ ಇವತ್ತು ಇವನು ನಮಗೇನಾದರೂ ಸ್ವಲ್ಪ ಆಗಿದ್ದಾನೆ, ಇವತ್ತೇನಾದರೂ ಬೋರ್ ಪಾಯಿಂಟ್ ಮಾಡಿಸ್ಕೊಟ್ಟು ಒಂದು 3 ಇಂಚು ನೀರು ಬಿದ್ದಿದ್ದಾವೆ ಅಂತಂದರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಅವನ ಮೇಲೆ ಎಷ್ಟು ನಾವು ನಂಬಿಕೆ ಇಡ್ತೀವಿ. ಎಷ್ಟು ನಾವು ಇವನ್ನ ಇಷ್ಟಪಡ್ತೀವಿ ಗೊತ್ತಾ ನಮ್ಮ ಮನೆಯವರೆಲ್ಲನ. ನಮಗೂ ಮಕ್ಕಳಿದ್ದಾರೆ, ಅವರು ತುಂಬ ಇಷ್ಟಪಡ್ತಾರೆ. ಹಿಂಗಿಂಥವ್ರಿಂದ ಹಿಂಗಾಯ್ತು ಅಂತ ಹೇಳಿದ್ರೆ ಎಲ್ಲರೂ ಕೊಂಡಾಡ್ತಾರೆ. ಬಿಡಪ್ಪ, ಹಿಂಗೆ ಒಳ್ಳೆ ಕೆಲಸ ಮಾಡ್ದ, ನಾಲ್ಕು ಕಾಲು ದಿನ ಒಳ್ಳೇದಾಗೋ ಅಂಥದ್ದು ಮಾಡ್ದ. ನೀನು ಬೋರ್ ಪಾಯಿಂಟ್ ಮಾಡಿ ಬೋರ್ನ ನೀರು ಬಂದರೆ ಚೆನ್ನಾಗೆ ನಮಗಿನ್ನೂ ಯಾವಾಗ ನಮ್ಮ ಮಕ್ಕಳು ಮರಿ ಕಾಲಕ್ಕೂ ಚೆನ್ನಾಗಿ ಮಳೆ ಬಂದರೆ ಎಲ್ಲನ ನೀರು ಚೆನ್ನಾಗಿ ಬರ್ತವೆ. ಆವಾಗ ನೀನು ಮಾಡೋ ಕೆಲಸ ಇನ್ನು ಯಾವಾಗ ನನ್ನ ಮಕ್ಕಳು ಮೊಮ್ಮಕ್ಕಳು ಕಾಲಕ್ಕೆ ಅವ್ರು ಎಲ್ಲಿವರೆಗೂ ನನ್ನ ಜಮೀನು ಉಳಿಸ್ಕೊಂಡು ಎಲ್ಲಿವರೆಗೂ ಮಳೆ ಚೆನ್ನಾಗಿ ಆಗುತ್ತೋ ಅಲ್ಲಿವರೆಗೂ ಬೋರ್ನ ನೀರು ಚೆನ್ನಾಗಿ ಬರ್ತವೆ. ಹಂಗೆ ನೀನು ಮಾಡೋ ಕೆಲಸ ಇವತ್ತು ಎಲ್ಲರಿಗೂ ಒಳ್ಳೇದಾಗ ಅಂತ ಕೆಲಸನೇ ಮಾಡ್ತಾ ಇರೋದು ನೀನು.
ಸರಿ ಆಯ್ತು ಹೇಳ್ಬಿಡಕ್ಕ, ಮಾಡ್ಕೊಡ್ತೀನಿ. ನೀನು ತಲೆ ಕೆಡಿಸ್ಕೊಬೇಡ, ನಾನು ಐದಿನ ಬಿಡು ಮಾಡ್ಕೊಡ್ತೀನಿ. ಯಾರು ಹೇಳಿದ್ರು ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅದ್ರಾಗ ಇನ್ನೇನೈತೆ, ಅದ್ರಾಗ ಇನ್ನೇನು ಕೇಣಿ ಸೊಣಿ ಮಾಡಿ ಇನ್ನೇನು ಹೊತ್ಕೊಂಡು ಹೋಗೋದೈತೆ? ಅಲ್ಲ, ಓದ್ಕೊಂಡು ಹೋಗೋದೇನಿಲ್ಲ, ನೀನೇನೇನು ಬಂಡವಾಳ ಹಾಕಂಗಿಲ್ಲ ಏನಿಲ್ಲ, ಒಂದಿಷ್ಟು ಮಾಡ್ಕೊಡ್ತೀಯ ಏನೋ ನಿನ್ನ ಕೈಯಾಗೆ ಗಂಗಂತ ಇದ್ದಾಳೆ, ಜಲರೇಖೆ ಐತೆ ಅಂತ ಹೇಳಿ ಹೇಳ್ತಾರೆ, ಮಾಡಿಕೊಡ್ತಾನೆ ಬಿಡತ್ತ, ಅವನಿಂದ ನಮಗೇನೋ ಒಂದಿಷ್ಟು ಉಪಯೋಗ ಆಗುತ್ತೆ, ಮಾಡಿಕೊಟ್ರೆ ನಮಗೂ ಒಂದಿನ ಒಳ್ಳೇದಾಗುತ್ತೆ ಅಂತ ಹೇಳಿ ಕೇಳ್ತಾರೆ, ಮಾಡಿಕೊಡ್ಬೇಕು. ಹಾಗೆ ಅವ್ರು ಮಾಡಿಕೊಟ್ಟಿದ್ಕೂ ನಿಮ್ಮಿಂದಲೂ ಒಳ್ಳೇದಾಗ್ಬೇಕು ಕಣಕ್ಕ. ಹ್ಞೂ, ಮತ್ತು ಈಗಳಪ್ಪ ಹಿಂಗೆ ಮಾಡಿಕೊಟ್ಟೆ ನೋಡು ಅಂಬೋದು ಅವನು ನೊಂದ್ಕೊಂಬೋದು ಬೇಡ, ನಿಮಗೂ ಇದಾಗೋದು ಬೇಡ. ಒಟ್ಟಿನಲ್ಲಿ ಇಬ್ಬರು ಚೆನ್ನಾಗಿರ್ಬೇಕು, ಅಕ್ಕಪಕ್ಕದ ಹೊಲ್ದವ್ರು ಅಂದಮೇಲೆ ಚೆನ್ನಾಗಿರ್ಬೇಕು. ಹ್ಞೂ, ಚೆನ್ನಾಗಿ ಇದ್ಕೊಂಡು ಹೋದರೆ ಯಾವುದೂ ಇರೋದಿಲ್ಲ. ಅವರು ತೋಟ ಕಟ್ತಾರಂತೆ ಅಣ್ಣ, ಅದಕ್ಕೆ ನಾನಿಲ್ಲೇ ತೋಟ ನೋಡ್ಕೊಂಡು ಹೆಂಗೆ ನಾವು ಹೊಲ್ತಕ್ಕೆ ಬರ್ತಾನೆ ಇರ್ತೀನಿ. ತೋಟ ನೋಡ್ಕೊಂಡು ಇಲ್ಲೇ ಇದ್ರೆ ಆತ ಒಂದು ಗೋಡನೂ ಕಟ್ಟಿಸ್ತಾರಂತೆ. ಗೋಡನ್ ಕಟ್ಸಿರತ್ತ ನಮಗೂ ಅನುಕೂಲ ಆಗುತ್ತೆ, ಆತನ ಅದು ಇದು ತಗೊಂಡೋಗಿ ಹಾಕೋಕ್ಕೆ. ಅದಕ್ಕೆ ಅತ್ತ ನಮಗೀಗ ನಮ್ಮಿಂದ ಒಂದಿಷ್ಟು ಒಳ್ಳೇದಾಯ್ತು ಅಂದರೆ ಅವರಿಂದನೂ ನಮ್ಗೊಂದಿಷ್ಟು ಒಳ್ಳೇದಾಗುತ್ತೆ. ಅದಕ್ಕಾಗಿ ನಾವು ಕೇಣಿ ಸಣಿ ಮಾಡಿದ್ರೆ ಅವರು ನಾಳೆ ಹೊತ್ತು ನಮ್ಮ ಮೇಲೂ ಮಾಡ್ತಾರೆ. ಹ್ಞೂ, ಅದು ದ್ವೇಷ ಬೆಳೀತಾ ಹೋಗುತ್ತೆ. ಮಾಡಿಕೊಡ್ಲಿಲ್ವಲ್ಲ ಅವನು, ಅವ್ನು ಮಾಡಿಕೊಡ್ಲಿಲ್ವಲ್ಲ ಅಂತ ಅವ್ರು ನಮ್ಗೆ ಏನಾನ ಮಾಡೋದು, ಮತ್ತು ಅವ್ರು ನನಗೆ ಹಿಂಗೆ ಮಾಡಿರಂತ ನಾನು ಮಾಡೋದು, ಹಿಂಗೆ ಹಿಂಗೆ ತಾನೇ ನಮ್ಮ ಅಣ್ಣವ್ರ ಮಧ್ಯೆ ನಾ ಹಿಂಗಾಗಿದ್ದು. ನಮ್ಗೆ ಅಲ್ಲೇ ಸಾಕಾಗ್ಬಿಟ್ಟೈತಣ್ಣ. ಏ ಬಿಡತ್ಲಾಗ ಹೋಗ್ಲಿ, ಇದು ಯಾವ ದ್ವೇಷ ಅಸೂಯೆ ಏನು, ಯಾರೇನು ಹೊತ್ಕೊಂಡು ಹೋಗಲ್ಲ ಸಾಯ್ಬೇಕಾರೆ ಎಂಬಂಗೆ ಆಗುತ್ತೆ. ಹ್ಞೂ, ಚೆನ್ನಾಗಿರ್ಬೇಕು ಅಂತ. ಆದರೆ ಅವ್ರಿಗೆ ಒಬ್ಬೊಬ್ರಿಗೆ ಅರ್ಥ ಆಗಲ್ಲ, ಇವು ಏನು ಮಾಡೋಣ ಏನು ಮಾಡೋದು ಏನು, ನಾನು ಅದಕ್ಕೆ ಮಾಡ್ಕೊಡೋಣ ಅಂತ. ಸರಿ ಆಯ್ತಪ್ಪ, ಮಾಡಿಕೊಡು, ಒಳ್ಳೇದಾಗಲಿ. ನೋಡಿದ್ರಲ್ಲ ವೀಕ್ಷಕರೇ, ಒಳ್ಳೆಯವ್ರು ಇವರು, ಚೆನ್ನಾಗಿ ಮಾತಾಡ್ತಾರೆ. ಈಗಳಪ್ಪ ದ್ವೇಷ ಸುಮ್ಮನೆ ಬೆಳೆಸ್ತಾ ಹೋಗ್ಬಾರ್ದು. ಈಗ ನೀನು ನಾವಿಲ್ಲಿ ಇರ್ತೀವಿ, ಬರ್ತಾ ಹೋಗ್ತಾ ಇರ್ತೀವಿ, ಬೋರ್ ಪಾಯಿಂಟ್ ಮಾಡಿಕೊಡು, ನೀರು ಬಿದ್ದರೆ ನಾವು ಅಡಿಕೆ ಗಿಡ ಇಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.